ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ವಿಡಿಯೋಯಿಂದ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ವಿಡಿಯೋ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ, ಮೊದಲು ಯಾರಾದರೂ ಹೊಸಬ್ರು ನನ್ನದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿದೆ ಅಂತ ಕೂಡ ತಿಳಿಸಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಏನು ವಿಡಿಯೋ ಬಂತು ಅಂತಂದರೆ, ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಆಗುವ ಲಾಭಗಳು. ನೋಡಿ, ಇದು ಟೈಟಲ್ ಹೇಳಿದ ಪ್ರಕಾರನೇ ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಆಗುವ ಲಾಭಗಳು. ನೋಡಿ, ಸುಮಾರು ಲಾಭಗಳು ಇದೆ ಅಲ್ವಾ, ಒಂದಲ್ಲ ಎರಡಲ್ಲ. ನೋಡಿ, ನಾವು ಬಾಯಾರಿಕೆ ಆಯಿತು ಅಂತ ನೀರು ಕುಡಿದ್ಬಿಡ್ತೀವಿ, ಆದರೆ ಅದು ಬರೀ ನಮ್ಮ ದಾಹ ತೀರಲ್ಲ, ನಮ್ಮ ದೇಹದಲ್ಲಿರುವ ಎಲ್ಲನೂ, ಅಂದರೆ ನಮ್ಮ ದೇಹದಲ್ಲಿ ಏನೇನು ಕೆಟ್ಟದನ್ನು ಇರುತ್ತೆ ಅದನ್ನು ಶುದ್ಧ ಮಾಡೋದಕ್ಕೆ ನಮಗೆ ನೀರಿನ ಅವಶ್ಯಕತೆ ಬೇಕೇ ಬೇಕಾಗುತ್ತೆ. ಊಟ ಎಷ್ಟು ಮುಖ್ಯನೋ ನೀರು ಅಷ್ಟೇ ತುಂಬಾ ಮುಖ್ಯ. ಮನುಷ್ಯನಿಗೆ ನೀರು, ಗಾಳಿ, ಅನ್ನ ಈ ಮೂರು ಅಂದರೆ ತುಂಬಾ ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ನೀರು ಅಷ್ಟೇ ನಮಗೆ ಎಷ್ಟು ಅಂದರೆ ನಮ್ಮ ದೇಹಕ್ಕೆ ದಿನ ಮೂರು ಇಲ್ಲ ನಾಲ್ಕು ಲೀಟರ್ ನಾವು ಕುಡಿಲೇಬೇಕಾಗುತ್ತೆ. ನಮಗೆ ಒಂದು ಲೀಟ್ರು ಎರಡು ಲೀಟ್ರು ಕುಡಿದ್ರೆ ನೋಡಿ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಮೂರು ಇಲ್ಲ ನಾಲ್ಕು ಲೀಟ್ರ್ ನೀರು ನಾವು ಕುಡಿಲೇಬೇಕು. ನೀರು ಕುಡಿಯೋದ್ರಿಂದ ಏನೆಲ್ಲ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ದೇಹಕ್ಕೆ ಎಷ್ಟೆಲ್ಲ ನಮಗೆ ಚೆನ್ನಾಗಿರುತ್ತೆ ನಮ್ಮ ದೇಹ ಅಂತ ಅಂದರೆ, ನೋಡಿ, ಫಸ್ಟು ಸ್ಕಿನ್ನು ಹೇಳ್ಬೇಕಂದ್ರೆ ಫಸ್ಟು ಸ್ಕಿನ್ ಹೆಂಗಿರುತ್ತಂದರೆ ನೂರಕ್ಕೆ ಏಯ್ಟಿ ಪರ್ಸೆಂಟ್ ನಮ್ಮ ಸ್ಕಿನ್ ನೀರು ಕುಡಿಯೋದ್ರಿಂದ ಎಷ್ಟೊಂದು ಸೂಪರಾಗಿರುತ್ತಂದರೆ ಚೆನ್ನಾಗಿರುತ್ತೆ. ಅಂದರೆ ಯಾವುದೋ ಒಂದು ಮೊಡವೆ ಆಯಿತು, ಬಂಗಾಯಿತು, ಯಾವುದೋ ಒಂದು ಸ್ಕಿನ್ನಿಂದು ಏನಿರುತ್ತೆ ನೋಡಿ ಕಾಯಿಲೆ, ಅದು ಯಾವುದೂ ಬರೋದಿಲ್ಲ. ಸ್ಕಿನ್ನ ಕ್ಲಿಯರಾಗಿ ಮಾಡುತ್ತೆ. ಅದಕ್ಕೋಸ್ಕರ ನೀರು ಚೆನ್ನಾಗಿ ಕುಡಿಬೇಕು. ನಮ್ಮ ಸ್ಕಿನ್ ಚೆನ್ನಾಗಿ ನಾವು ಇಟ್ಕೋಬೇಕು ಅಂದರೆ ನಾವು ನೀರನ್ನ ನಮ್ಮ ದೇಹಕ್ಕೆ ಪ್ರಮಾಣ ನಾವು ನೀರು ಕುಡಿಲೇಬೇಕಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಲಂಗ್ಸ್ ಲಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿರಬೇಕು, ನಮ್ಮ ದೇಹ ನಾವು ಚೆನ್ನಾಗಿರಬೇಕು ಅಂತಂದರೆ ನಾವು ನೀರು ಕುಡಿಲೇಬೇಕಾಗುತ್ತೆ. ಇದು ಅಷ್ಟೇ ನೈಂಟಿ ಪರ್ಸೆಂಟ್ ಸೂಪರಾಗಿರುತ್ತೆ ನೀರು ಕುಡಿಯೋದ್ರಿಂದ. ಆಮೇಲೆ ಇನ್ನೊಂದೇನೆಂದರೆ ಮಸಲ್ ಮಸಲ್ ಅಷ್ಟೇ ಚೆನ್ನಾಗಿರಬೇಕು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಹೇಳ್ತೀನಿ ನೀರು ಚೆನ್ನಾಗಿ ಕುಡಿಬೇಕು. ನೀರು ಕುಡಿಯೋದ್ರಿಂದ ಇದು ಅಷ್ಟೇ ಸೂಪರಾಗಿರುತ್ತೆ. ಆಮೇಲೆ ಇನ್ನೊಂದೇನು ಬಂದರು ಅಂದರೆ ಬ್ರೈನ್ ಬ್ರೈನ್ ಚೆನ್ನಾಗಿ ಕೆಲಸ ಮಾಡಬೇಕು, ನಾವು ಚೆನ್ನಾಗಿ ವರ್ಕ್ ಮಾಡಬೇಕು. ಆಮೇಲೆ ಇನ್ನೊಂದು ನಮ್ಮ ಮೈಂಡ್ ಫ್ರೆಶ್ ಆಗಿರಬೇಕು ಅನ್ನೋದಾದರೆ ನಾವು ನೀರಿನ ಪ್ರಮಾಣ ಅಲ್ಲಿ ಚೆನ್ನಾಗಿರಬೇಕು. ನಮ್ಮ ದೇಹಕ್ಕೆ ಯಾವುದೋ ಒಂದು ತೊಂದರೆ ಆಗಬಾರ್ದು. ಅದಕ್ಕೋಸ್ಕರ ಅಲ್ಲಿ ನಾವು ನೀರು ಕುಡಿಯೋದ್ರಿಂದ ಬ್ರೈನ್ ಕೂಡ ಅಷ್ಟೇ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಮೂರಿಲ್ಲ ನಾಲ್ಕು ಲೀಟ್ರ್ ನೀರು ಕುಡಿಯೋದ್ರಿಂದ ನಮ್ಮ ಬ್ರೈನ್ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ಬೋದು. ಮತ್ತು ಏನು ಅಂದರೆ ಬ್ಲಡ್ ಬ್ಲಡ್ಡು ಅಷ್ಟೇ, ಬ್ಲಡ್ಡು ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು ಅಂದರೆ ಅಲ್ಲಿ ನೀರಿನ ಪ್ರಮಾಣ ಚೆನ್ನಾಗಿರಬೇಕು. ಬ್ಲಡ್ಡು ಏನಿಲ್ಲ ಅಂದರೆ ಒಂದು ಮೂರು ನಾಲ್ಕು ಲೀಟ್ರ್ ನೀರು ಕುಡಿಯೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಬರೀ ಊಟ ಮಾಡೋದ್ರಿಂದ ಅಷ್ಟೇ ಅಲ್ಲ, ನೀರು ಕುಡಿಯೋದ್ರಿಂದ ಕೂಡ ಅಲ್ಲಿ ಚೆನ್ನಾಗಿ ವರ್ಕ್ ಮಾಡುತ್ತೆ ನಮ್ಮ ದೇಹ. ನೋಡಿ, ನೀರಿನ ಪ್ರಮಾಣವೂ ಅಷ್ಟೇ, ಊಟದ ಪ್ರಮಾಣವೂ ಅಷ್ಟೇ. ಇನ್ನೊಂದೇನೆಂದರೆ ಊಟ ಮಾಡೋಕ್ಕಿಂತ ಬಿಫೋರ್ ಒಂದು ಹಾಫ್ ಆನ್ ಅವರ್ ನಾವು ನೀರನ್ನ ಚೆನ್ನಾಗಿ ಕುಡಿದು ಬಿಡಬೇಕು. ಇವಾಗ ಏನು ಅಂದರೆ ಕೆಲವೊಬ್ಬರು ಊಟ ಮಾಡ್ತಾರೆ, ಹೊಟ್ಟೆ ತುಂಬ ತಿಂದುಬಿಡ್ತಾರೆ, ಆಮೇಲೆ ಒಂದು ಒಂದು ಹಾಫ್ ಗ್ಲಾಸು ಅಷ್ಟೇ ನೀರು ಕುಡಿದ್ಬಿಡ್ತಾರೆ. ಅಂದರೆ ಅಲ್ಲಿ ನಮ್ಮ ದೇಹಕ್ಕೆ ಏನಂದರೆ ಊಟದ ಪ್ರಮಾಣ ಜಾಸ್ತಿ ಇರುತ್ತೆ, ನೀರಿನ ಪ್ರಮಾಣ ಕಮ್ಮಿ ಇರುತ್ತೆ. ಹಾಗಾಗಿ ಏನಾಗ್ಬಿಡುತ್ತೆ ಅಂದರೆ ನಮಗೆ ಊಟ ಕೂಡ ಜೀರ್ಣ ಸರಿಯಾಗಿ ಆಗೋದಿಲ್ಲ. ಆ ಊಟ ಜೀರ್ಣ ಆಗಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ಹಲವಾರು ರೋಗಗಳು, ಕಾಯಿಲೆಗಳು ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ನೀರಿನ ಪ್ರಮಾಣ ಎಷ್ಟು ಚೆನ್ನಾಗಿರುತ್ತೋ ನಮ್ಮ ದೇಹ ಕೂಡ ಅಷ್ಟೇ ಸೂಪರಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಬ್ರೈನ್ ಕೂಡ ಅಷ್ಟೇ, ಪ್ರತಿಯೊಂದು ಅಷ್ಟೇ, ಎಲ್ಲನೂ ಇಲ್ಲಿ ನೀರಿನ ಮೇಲೆ ನಮ್ಮ ದೇಹ ನಿಂತಿದೆ. ಊಟ ಹೇಗೋ ನೀರು, ಗಾಳಿ, ಈ ಮೂರನ್ನು ನಾವು ಚೆನ್ನಾಗಿ ನಮ್ಮ ದೇಹಕ್ಕೆ ನಾವು ಹೊಂದ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇಷ್ಟೆಲ್ಲ ನಾನು ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಇನ್ನೂ ಏನಾದರೂ ಇದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮುಂದಿನ ವಿಡಿಯೋಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.